ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ, ಸ್ನೇಹಿತರೆ ನಿಮ್ಮೆಲ್ರಿಗೂ ನಮ್ಮ tasty_yatra Kannada ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಹೊಸ ವಿಡಿಯೋಗೆ ನಿಮ್ಮೆಲ್ರಿಗೂ ಸುಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ, ಲಾಸ್ಟ್ ಟೈಮು ಒಂದು ಪುಸ್ತಕದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಇವತ್ತು ಕೂಡ ಅದೇ ರೀತಿಯಾಗಿ ಇನ್ನೂ ಒಂದು ಒಳ್ಳೆಯ ಪುಸ್ತಕದ ಬಗ್ಗೆ ಇವತ್ತು ಅದರ ಒಂದು ಸಾರಾಂಶವನ್ನು, ಅದರ ಒಂದು ವಿಚಾರವನ್ನು ನಾನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಭಾಳ ಮುಖ್ಯವಾದಂಥದ್ದು, ನಮ್ಮ ಜೀವನಕ್ಕೆ ಬೇಕಾದಂಥದ್ದು ನಮ್ಮ ಒಂದು ಫೈನಾನ್ಷಿಯಲ್ ಲೈಫ್, ಆರ್ಥಿಕ ಜೀವನ ಹೇಗಿರಬೇಕು, ಅದರಲ್ಲಿ ನಾವು ಮಾಡುವಂಥ ತಪ್ಪುಗಳನ್ನ ಯಾವ ರೀತಿ ಸರಿಪಡಿಸ್ಕೊಬೇಕು, ನಾವು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಈ ಒಂದು ಪುಸ್ತಕ ತಿಳಿಸ್ಕೊಡುತ್ತೆ ಸ್ನೇಹಿತರೆ. ನನಗೆ ಇಷ್ಟವಾದಂಥ ಕೆಲವೊಂದು ವಿಚಾರಗಳನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ. ದಯವಿಟ್ಟು ಪೂ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ಹಂಚ್ಕೊಳ್ಳಿ, ವಿಡಿಯೋನ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಆಗ ನಾನು ಯಾವುದೇ ಹೊಸ ಥರ ವೀಡಿಯೋಗಳನ್ನ ಹಾಕಿದ್ರು ನಿಮಗೆ ಇನ್ಸ್ಟೆಂಟ್ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ಹೀಗೆ ನಿಮ್ಮ ಸಹಕಾರ ಯಾವಾಗಲೂ ನಮ್ಮ ಚಾನಲ್ ಮೇಲೆ ಚಾನಲ್ ಮೇಲೆ ಇರಲಿ ಅಂತೇಳಿ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಖ್ಯಾತ ಲೇಖಕರಾದ ಆರ್ಥಿಕ ತಜ್ಞರಾದಂಥ ಮೂಕನಹಳ್ಳಿ ರಂಗಸ್ವಾಮಿಯವರು ಈ ಒಂದು ಪುಸ್ತಕವನ್ನು ರಚನೆ ಮಾಡಿದ್ದಾರೆ. ಈ ಹಣಕಾಸು ತಪ್ಪುಗಳನ್ನು ನೀವು ಮಾಡಬೇಡಿ ಅಂತೇಳಿ ಪುಸ್ತಕದ ಒಂದು ಟೈಟಲ್ಲು. ಸ್ನೇಹಿತರೆ, ಇದು ಅವರ ಮೂವತ್ತೈದನೇ ಪುಸ್ತಕ ಆಗಿರುತ್ತೆ. ಈ ಪುಸ್ತಕದಲ್ಲಿ ಅವರ ಜೀವನದಲ್ಲಿ ಆದಂಥ ಅನುಭವಗಳನ್ನ ಕುರಿತು ಈ ಒಂದು ಪುಸ್ತಕವನ್ನು ರಚನೆ ಮಾಡಿದ್ದಾರೆ. ನಿಜವಾಗ್ಲೂ ತುಂಬ ಸುಂದರವಾಗಿದೆ ಈ ಒಂದು ಪುಸ್ತಕ. ನೀವೆಲ್ಲರೂ ಕೂಡ ಈ ಒಂದು ಪುಸ್ತಕನ ಓದಲೇಬೇಕು. ನಿಮ್ಮ ಎಲ್ಲರ ಮನೆಯಲ್ಲೂ ಕೂಡ ಈ ಒಂದು ಪುಸ್ತಕ ಇರಲೇಬೇಕು. ಒಂದು ವೇಳೆ ಈ ಪುಸ್ತಕವನ್ನು ನೀವು ಯಾರಾದರೂ ನಿಮ್ಮ ಸ್ನೇಹಿತರಿಗೆ ಗಿಫ್ಟಾಗಿ ಪುಸ್ತಕವನ್ನು ಕೊಡ್ಲಿಕ್ಕೆ ಬಯಸಿದರೆ ಈ ಒಂದು ಪುಸ್ತಕವನ್ನು ಕೊಡಲಿ ಅಂತ ಕೊಡಿ ಅಂತೇಳಿ ನಾನು ನಿಮಗೆ ಒಂದು ಸಜೆಸ್ಟ್ ಮಾಡ್ತೀನಿ ಸ್ನೇಹಿತರೆ. ಯಾಕಂದರೆ ಇವತ್ತು ಹಣ ಅನ್ನೋದು ಭಾಳ ಪ್ರಮುಖ ಪ್ರಮುಖ ಪಾತ್ರ ವಹಿಸುತ್ತೆ ನಮ್ಮೆಲ್ಲರ ಜೀವನದಲ್ಲಿ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಇವತ್ತು ಹಣ ಇದ್ದರೆ ಎಲ್ಲ, ಹಣ ಇದ್ದರೆ ನಮ್ಮ ಒಂದು ಉತ್ತಮ ಜೀವನ ಶೈಲಿಯನ್ನು ನಾವು ರೂಪಿಸ್ಕೊಳ್ಬೋದು. ಹಣ ಇದ್ದರೆ ಇವತ್ತು ಬೆಲೆ, ಗೌರವ ಎಲ್ಲ ಇರುತ್ತೆ. ಹಾಗಾಗಿ ಆ ಹಣವನ್ನು ನಾವು ಯಾವ ರೀತಿ ಉಪಯೋಗಿಸ್ಬೇಕು, ಯಾವ ರೀತಿ ಅದಕ್ಕೆ ಮೌಲ್ಯವನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ, ಆಮೇಲೆ ಬೇರೆ ಜನಗಳ ಜೊತೆ ನಾವು ಹಣಕಾಸಿನ ವ್ಯವಹಾರ ಯಾವ ರೀತಿ ಇರಬೇಕು ಅನ್ನೋದನ್ನು ಇವತ್ತು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಪುಸ್ತಕನ ಅವರು ಅವರ ವೈಫ್ ರಮ್ಯಾ ಅಂತೇಳಿ ಅವರಿಗೆ ಅರ್ಪಿಸ್ತಾ ಇದ್ದಾರೆ. ಅಲ್ಲಿ ಒಂದು ಸೆಂಟೆನ್ಸ್ನ ಹೇಳಿದ್ದಾರೆ, ನನ್ನ ತಪ್ಪುಗಳನ್ನು ತಿದ್ದಿ ತೀಡಿ ಹೊಸ ಮನುಷ್ಯನನ್ನಾಗಿಸಿದ ನನ್ನ ಬಾಳ ಸಂಗಾತಿ ರಮ್ಯಾಳಿಗೆ ಅರ್ಪಣೆ ಅಂತೇಳಿ ಒಂದು ಸೆಂಟೆನ್ಸ್ನ ಕೊಟ್ಟಿದ್ದಾರೆ. ನೋಡಿ ಎಂಥ ಒಂದು ಸೆಂಟೆನ್ಸು.
ಪ್ರತಿಯೊಬ್ಬರ ಜೀವನದಲ್ಲೂ ಅವರ ಬಾಳ ಸಂಗಾತಿ ಭಾಳ ಮುಖ್ಯ ಆಗ್ತಾರೆ. ಯಾಕಂದರೆ ಇವತ್ತು ಒಬ್ಬ ಸಕ್ಸಸ್ಫುಲ್ ಪರ್ಸನ್, ಒಬ್ಬ ಯಶಸ್ವಿ ಮನುಷ್ಯನ ಹಿಂದೆ ಒಂದು ಮಹಿಳೆ ಇರ್ತಾರೆ ಅಂತ ಹೇಳ್ತಾರೆ ಸಾಮಾನ್ಯವಾಗಿ, ನಿಮಗೆಲ್ಲ ಗೊತ್ತಲ್ಲ. ಹಾಗೆ ಇವತ್ತು ಹೆಣ್ಣು ಅಂದರೆ ನಾವೇನೋ ಅಂತ ಅಂದ್ಕೊಳ್ಳೋದಲ್ಲ, ಆ ಒಂದು ಹೆಣ್ಣಿನಿಂದ ನಾವು ಸಾಕಷ್ಟು ವಿಚಾರಗಳನ್ನ ಕಲಿತೀವಿ. ಇವತ್ತು ಯಾರನ್ನು ನಾವು ಕೀಳಾಗಿ ನೋಡಬಾರ್ದು ಸ್ನೇಹಿತರೆ, ಒಬ್ಬರಿಂದ ಒಬ್ಬರು ಕಲಿಯುವಂಥದ್ದು ತುಂಬ ಇರುತ್ತೆ. ಹಾಗೆ ಇದರಲ್ಲಿ ಒಂದು ಹೆಣ್ಣು ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಅದರಲ್ಲೂ ಅವರ ಬಾಳ ಸಂಗಾತಿ ಅವರ ತಪ್ಪುಗಳನ್ನು ತಿದ್ದು ತಿಡಿ ಒಂದು ಹೊಸ ಮನುಷ್ಯನನ್ನಾಗಿ ಮಾಡಿದ್ರಂತೆ. ಸೊ ಅದನ್ನು ಅದಕ್ಕೋಸ್ಕರ ಈ ಒಂದು ಪುಸ್ತಕ, ಸುಂದರ ಅದ್ಭುತವಾದ ಪುಸ್ತಕವನ್ನು ಅವರ ಬಾಳ ಸಂಗಾತಿ ಹೆಂಡತಿಗೆ ಅವರು ಅರ್ಪಿಸಿದ್ದಾರೆ. ಸ್ನೇಹಿತರೆ, ನಮ್ಮ ಇವಾಗ ಎಕ್ಸಾಂಪಲ್ ಏನು ಅಂತ ಅಂದರೆ ನೋಡಿ, ಒಂದು ಸಣ್ಣ ಕಿಡಿ ಸಾಕು ಒಂದು ಇಡೀ ನಗರವನ್ನು ನಾಶ ಮಾಡಲಿಕ್ಕೆ ಒಂದು ಸಣ್ಣ ಕಿಡಿ ಸಾಕು. ಹಾಗೆ ಒಂದು ಸಣ್ಣ ರಂಧ್ರ, ಒಂದು ದೊಡ್ಡ ಅಡುಗೆನಲ್ಲಿ ಒಂದು ಸಣ್ಣ ರಂಧ್ರ ಇದ್ದರೆ ಸಾಕು ಇಡೀ ಅಡುಗು ಮುಳುಗ್ಸೋಕ್ಕೆ, ನೀರು ತುಂಬಿ ತುಂಬಿ ಇಡೀ ಅಡುಗೆ ಮುಳುಗೋಗುತ್ತೆ. ಈ ಥರ ನಾವು ಮಾಡುವಂಥ ನಮ್ಮ ಜೀವನದಲ್ಲಿ ಲೈಫಲ್ಲಿ ಮಾಡುವಂಥ ಸಣ್ಣ ಸಣ್ಣ ತಪ್ಪುಗಳು ನಮ್ಮ ಇಡೀ ಜೀವನವನ್ನೇ ನಾಶ ಮಾಡುತ್ತೆ ಸ್ನೇಹಿತರೆ. ಅದು ಈ ಹಣಕಾಸಿನ ವಿಚಾರದಲ್ಲಿ ಇದನ್ನು ನಾವು ನಮ್ಮ ಸುತ್ತಮುತ್ತ ತುಂಬ ನೋಡಿದ್ದೀವಿ, ನಮ್ಮ ಜೀವನದಲ್ಲೂ ಕೂಡ ಆಗಿರುತ್ತೆ ಇಂಥ ಘಟನೆಗಳು. ನಮ್ಮ ಒಂದು ಹಳ್ಳಿಯಲ್ಲೂ ಕೂಡ ಈಗ ರೀಸೆಂಟಾಗಿ ಒಬ್ಬರು ಕೂಡ ಇದೇ ಥರ ಒಂದು ಘಟನೆಯಿಂದಾಗಿ ಡೆತ್ ಆದರು. ಇದು ತುಂಬ ಕಡೆ ಆಗ್ತಾ ಇರುತ್ತೆ. ಸಾಕಷ್ಟು ಸಾಲ ಮಾಡ್ಕೊಂಡಿದ್ರು, ಸಾಲ ತೀರಿಸ್ಲಿಕ್ಕಾಗಿಲ್ಲ, ಜಮೀನು ಮಾರಿದರು, ಮತ್ತಷ್ಟು ಸಾಲ ಇತ್ತು, ಮಾಡಿದ್ರು, ಆಗಲಿಲ್ಲ. ಕೊನೆಗೆ ಏನು ಮಾಡಿದ್ರು, ಆ ಸಾಲ ತೀರ್ಸೋಕ್ಕಾಗ್ದಲೇ, ಸಾಲ ಬಾಧೆ ತಡಿನಾರ್ದಲೇ ಚಾನಲ್ಗೆ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡ್ರು. ಸ್ನೇಹಿತರೆ, ಇಂಥ ಒಂದು ಘಟನೆಗಳು, ಇಂಥ ಒಂದು ಬದುಕು ನಮಗೆ ಬೇಕಾ? ಅದಕ್ಕೆ ನಾವು ಮುಂಚೆನೇ ಎಚ್ಚೆತ್ಕೊಳ್ಬೇಕು. ಇದರಲ್ಲಿ ಕೆಲವೊಂದು ನಿಯಮಗಳನ್ನ ನಾವು ಅನುಸರಿಸ್ಬೇಕು ಅಲ್ವಾ, ಎಚ್ಚೆತ್ಕೊಳ್ಬೇಕು. ಅದಕ್ಕೆ ಈ ಆ ಒಂದು ಆಧಾರಿತವಾಗಿ ಈ ಒಂದು ಪುಸ್ತಕವನ್ನು ರಚನೆ ಮಾಡಿದ್ದಾರೆ. ಸ್ನೇಹಿತರೆ, ನಾವು ನಮ್ಮ ದಿನನಿತ್ಯ ಜೀವನದಲ್ಲಿ ಸಾಕಷ್ಟು ಹಣಕಾಸಿನ ತಪ್ಪುಗಳನ್ನ ಮಾಡ್ತಾ ಇರ್ತೀವಿ. ಸಣ್ಣ ಸಣ್ಣ ತಪ್ಪುಗಳು ನಮ್ಮ ಅರಿವಿಗೆ ಇಲ್ದಂಗೆ ನಾವು ತಪ್ಪುಗಳನ್ನ ಮಾಡ್ತಾ ಇರ್ತೀವಿ. ಆ ತಪ್ಪುಗಳನ್ನ ನಾವು ಕರೆಕ್ಷನ್ ಮಾಡಿಕೊಂಡು ತಿದ್ದಿ ನಡಿಬೇಕಾಗುತ್ತೆ. ಸೊ ಹಂಗಾಗಿ ನಾವು ಎಷ್ಟೇ ಒಂದು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಿದ್ದಾಗ ನಮಗೆ ಬೆನ್ತಟ್ಟಿ ಹೇಳೋರು ಸಾವಿರ ಲಕ್ಷ ಜನ ಇರ್ತಾರೆ. ಆದರೆ ನಮ್ಮ ಆ ಒಂದು ಯಶಸ್ವಿ ಸಕ್ಸಸ್ಸಲ್ಲೂ ಕೂಡ ನಮ್ಮ ನಾವು ಮಾಡುವಂಥ ತಪ್ಪುಗಳನ್ನ ತಿದ್ದಿ ಹೇಳೋಕೆ ನಮ್ಮ ಬಾಳ ಸಂಗಾತಿಯ ಬಾಳ ಸಂಗಾತಿಯಿಂದ ಮಾತ್ರನೇ ಸಾಧ್ಯ. ಯಾಕಂದರೆ ಅವರಲ್ಲಿ ಅವ್ರಿಗೆ ಅವ್ರಿಗೆ ನಮ್ಮ ಮೇಲೆ ಅಲ್ಲಿ ಲವ್ ಇರುತ್ತೆ. ಹಂಗಾಗಿ ಅವರು ನಮ್ಮ ತಪ್ಪುಗಳನ್ನು ಗುರುತಿಸಿ ಹೇಳ್ತಾರೆ. ಇವತ್ತು ಎಷ್ಟೋ ಫ್ಯಾಮಿಲಿಗಳಲ್ಲಿ ನಾವು ನೋಡ್ತೀವಿ, ಗಂಡ ಹೆಂಡತಿ ಆಗಿರ್ಬೋದು, ಮಕ್ಕಳುಗಳಾಗಿರ್ಬೋದು, ಯಾರೂ ಒಂದು ಟ್ರಾನ್ಸ್ಪರೆನ್ಸಿನೇ ಇರೋದಿಲ್ಲ, ಮುಕ್ತವಾಗಿ ಮಾತೇ ಆಡೋದಿಲ್ಲ. ಈಗ ಇಲ್ಲಿ ಎಲ್ಲರ ಒಂದು ಪಾತ್ರನೂ ಮುಖ್ಯ ಆಗುತ್ತೆ. ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು. ಒಂದು ಮೆಚುರಿಟಿ ಬಂದು ಒಂದು ಹದಿನೈದು ವರ್ಷ ಹತ್ತು ವರ್ಷದ ಮೇಲ್ಪಟ್ಟ ಮಕ್ಕಳುಗಳು ಕೂಡ, ಅವ್ರಿಗೂ ಕೂಡ ನೀವು ಅವ್ರ ಹತ್ರನೂ ಕೂಡ ಮುಕ್ತವಾಗಿ ಮಾತಾಡಿ, ಅವ್ರಿಗೂ ಕೂಡ ಅರ್ಥ ಆಗುತ್ತೆ, ಮೆಚುರಿಟಿ ಇರುತ್ತೆ. ಈಗ ಹೆಡ್ ಆಫ್ the family ಅಂತ ಬಂದರೆ ಗಂಡಸು, ಅವರು ಹೊರಗಡೆ ಏನು ಕೆಲ್ಸಕ್ಕೆ ಹೋಗ್ತಾರೆ, ಅವ್ರಿಗೆ ಏನು ಆದಾಯ ಬರುತ್ತೆ, ನಮ್ಮಲ್ಲಿ ಯಾವ್ಯಾವ ಥರ ಒಂದು ಆದಾಯಗಳು ಇನ್ಕಮ್ ಸೋರ್ಸ್ ನಮಗೆ ಬರ್ತಾ ಇದೆ, ಇದರಿಂದ ನಮ್ಮ ಜೀವನ ಯಾವ ಥರ ನಡೀತಾ ಇದೆ, ನಮ್ಮ ಜೀವನಕ್ಕೆ ಬೇಕಾದಂಥ ಖರ್ಚುಗಳು ಯಾವ ಥರ, ಇದೆಲ್ಲವೂ ಕೂಡ ಒಬ್ಬ ಹೆಡ್ ಆಫ್ the family ಅವರೊಬ್ಬರ ಮೇಲೆ ಇರಬಾರ್ದು ಸ್ನೇಹಿತರೆ, ಅವರೊಬ್ಬರ ಮೇಲೆ ಬಿಡಬಾರ್ದು. ಇದು ಎಲ್ಲರಿಗೂ ಕೂಡ ಗೊತ್ತಿರಬೇಕು, ಹೆಂಡ್ತಿಗೂ ಗೊತ್ತಿರಬೇಕು. ಗಂಡ ಹೆಂಡ್ತಿ ಮುಕ್ತವಾಗಿ ಮಾತಾಡಬೇಕು, ಇದರ ಬಗ್ಗೆ ಚರ್ಚೆ ಇರಬೇಕು. ನಾನು ಮೇಲೂ ನಾನು ಮೇಲೂ ಅನ್ನೋದು ಇರಬಾರ್ದು. ಬಿಡು, ಅವ್ರು ತಂದಾಕ್ತಾರೆ, ನಮ್ಮ ಪಾಡಿಗೆ ನಾವು ಮನೆಯಲ್ಲಿ ಮಾಡ್ಕೊಂಡು ಹೋಗೋಣ, ನಮ್ದು ಏನು ಖರ್ಚುಗಳಿದೆ ನೋಡ್ಕೊಂಡು ಹೋಗೋಣ, ನಮಗೇನು ಬೇಕೋ ಅದನ್ನು ಕೇಳೋಣ, ಈ ಥರ ಎಲ್ಲ ಇರಬಾರ್ದು. ಯಾಕಂದರೆ ಅವ್ರಿಗೂ ಕೂಡ ಸಾಕಷ್ಟು ಸಮಸ್ಯೆಗಳು ಹೊರಗಡೆ ಇರುತ್ತೆ, ಏನು ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಗಂಡ ಹೆಂಡತಿ ನಡುವೆ ಮುಕ್ತವಾಗಿ ಮಾತುಕತೆ ಆಗಬೇಕು. ಮೇಯ್ನ್ ಮುಖ್ಯವಾಗಿ ಫೈನಾನ್ಷಿಯಲ್ ವಿಚಾರವಾಗಿ ನಾವು ಯಾವ ರೀತಿ ಸೇವಿಂಗ್ಸ್ನ ಮಾಡಬೇಕು, ಯಾವ ರೀತಿ ಖರ್ಚುಗಳನ್ನ ಮಾಡಬೇಕು, ನಮ್ಮ ದಿನನಿತ್ಯದ ಆದಾಯ ಹೇಗಿದೆ, ಮಂತ್ಲಿ ಮಾಸಿಕ ಆದಾಯ ಏನಿದೆ, ಇದೆಲ್ಲದರ ಬಗ್ಗೆ ಮುಕ್ತವಾಗಿ ಮಾತಾಡಿ. ಮಕ್ಕಳ ದೊಡ್ಡವರಾಗಿದ್ದರೆ ಅವ್ರ ಜೊತೆನೂ ಚರ್ಚೆ ಮಾಡಿ ಸ್ನೇಹಿತರೆ. ಇದರಲ್ಲಿ ಯಾವುದೇ ತಪ್ಪಿರೋದಿಲ್ಲ, ಯಾವುದೇ ಬಿರುಕು ಆಗೋದಿಲ್ಲ, ನಿಮ್ಮ ಜೀವನ ಕೂಡ ಚೆನ್ನಾಗಿರುತ್ತೆ. ಈ ತಪ್ಪುಗಳು ತುಂಬ ಜನ ಮಾಡ್ತಾರೆ, ದಯಮಾಡಿ ಅಂಥ ತಪ್ಪುಗಳನ್ನ ಮಾಡಬೇಡಿ ಅಂತೇಳಿ ನನ್ನ ಒಂದು ರಿಕ್ವೆಸ್ಟ್ ಸ್ನೇಹಿತರೆ. ಇನ್ನೊಂದೇನಪ್ಪ ಅಂದರೆ, ಮನುಷ್ಯನಿಗೆ ನಾನೇ, ನನ್ನಿಂದನೇ ನನ್ನಿಂದನೇ ಎಲ್ಲ ಒಂದು ಅಹಮ್ಮು, ಅಹಂಕಾರ ಬರುತ್ತೆ. ಅಹಂಕಾರ ಅನ್ನೋದು ಪ್ರತಿಯೊಬ್ಬರಿಗೂ ಬರುತ್ತೆ. ಆಸೆ, ಅಹಂಕಾರ ಪ್ರತಿಯೊಬ್ಬ ಮನುಷ್ಯನ ಸಹಜ ಗುಣ. ಆದರೆ ಅದು ಅತಿ ಆಗಬಾರ್ದು ಸ್ನೇಹಿತರೆ. ನೋಡಿ, ಇದರಲ್ಲಿ ಕೆಲವು ವ್ಯತ್ಯಾಸ ಇದೆ. ಆಸೆ, ದುರಾಸೆ, ಅತಿ ಆಸೆ. ಆಸೆ ಇರಬೇಕು, ಅತಿ ಆಸೆ ಇರಬಾರ್ದು, ದುರಾಸೆ ಇರಬಾರ್ದು. ಹಾಗೆ ಅಹಂಕಾರ ಇರುತ್ತೆ, ಅಹಂಕಾರ ಅಹಂಕಾರ ಇದ್ರೂ ತಪ್ಪಲ್ಲ, ಆದರೆ ದುರಹಂಕಾರ ಪಡಬಾರ್ದು. ಆ ಅಹಂ ಅನ್ನೋದಿದೆಯಲ್ಲ, ನಾನು ನನ್ನಿಂದಲೇ ಅನ್ನೋದು, ಅದು ನಮಗೆ ಯಾವಾಗ ಯಾವಾಗ ಅಡಗಿಸುತ್ತೆ ನಮಗೆ ಗೊತ್ತಾಗಲ್ಲ ಸ್ನೇಹಿತರೆ. ಅದು ತುಂಬ ದಿವಸಗಳ ಕಾಲ ಉಳಿಯೋದಿಲ್ಲ. ಹಾಗಾಗಿ ಅದನ್ನು ಫಸ್ಟು ಬಿಡಬೇಕು ನಾವು. ಈಗ ತುಂಬ ಜನ ಹೇಳ್ತಾರೆ, ಹಣ ಬಂದ ತಕ್ಷಣ ಅಹಂಕಾರ ಅನ್ನೋದು, ದುರಹಂಕಾರ ಅನ್ನೋದು ನಮ್ಮ ಬೆನ್ನಿಂದನೇ ಬರುತ್ತೆ ಅಂತೇಳಿ. ಅದು ಸತ್ಯನೇ ಕೂಡ. ಸೊ ನಮಗೆ ನಮ್ಮಲ್ಲಿ ಏನೇ ಬಂದರೂ ಅದೆಲ್ಲ ನಮಗೆ ಭಗವಂತ ಕೊಟ್ಟಿದ್ದು. ನಾವು ಯಾವುದೇ ಕಾರಣಕ್ಕೂ ಅಹಂಕಾರ ಪಡಬಾರ್ದು, ಅತಿ ಆಸೆ ಪಡಬಾರ್ದು. ನಮಗೇನು ಕೊಟ್ಟಿದ್ದಾನೋ ಭಗವಂತ, ಅದರಲ್ಲಿ ನಮ್ಮ ಒಂದು ನೆಮ್ಮದಿಯಾದ ಜೀವನ ನಾವು ನಡೆಸಬೇಕು ಸ್ನೇಹಿತರೆ. ಇದೇ ನಮ್ಮ ಒಳ್ಳೆತನ ನಮ್ಮನ್ನು ಕಾಪಾಡುತ್ತೆ. ಹಾಗೆ ಹಣಕಾಸಿನ ನಿಯಮದಲ್ಲಿ ಪ್ರಥಮ ನಿಯಮ ಅಂತ ಅಂತ ಅಂದರೆ ಅವ್ರೇನು ಹೇಳಿದ್ದಾರೆ ಅಂತ ಅಂದರೆ, ಸಾಲ ಕೇಳಬೇಡಿ, ಸಾಲ ಕೊಡಬೇಡಿ ಅಂತ ಹೇಳಿದ್ದಾರೆ. ಅದು ಸತ್ಯ ಸ್ನೇಹಿತರೆ. ಆದರೆ ಇವತ್ತಿನ ನಾವು ಜೀವ ಸಮಾಜದಲ್ಲಿ ಏನು ಮಾಡ್ತಾ ಇದ್ದೀವಿ, ಕೆಲವ್ರಿಗೆ ಕಷ್ಟ ಅಂತ ಬಂದಾಗ ಕೊಡ್ತೀವಿ, ಮತ್ತು ನಮಗೆ ಕಷ್ಟ ಅಂತ ಬಂದಾಗ ನಾವು ಸಾಲ ತೊಗೊಳ್ತೀವಿ. ಇದರಿಂದ ನಮಗೆ ಮುಂದೆ ಆಗುವಂಥ ಸಮಸ್ಯೆಗಳು ಯಾವ ಥರ ಇರ್ತವೆ ಅಂತ ಅಂತ ಹೇಳೋದಾದರೆ, ಅದಕ್ಕೆ ಅವ್ರು ಏನು ಹೇಳ್ತಾರೆ ಏನಂತ ಹೇಳಿದ್ದಾರೆ ಈ ಪುಸ್ತಕದಲ್ಲಿ ಅಂದರೆ, ಯಾರಿಗೂ ಸಾಲ ಕೊಡಬೇಡಿ, ಸಾಲ ತಗೊಳ್ಬೇಡಿ ಅಂತ ಹೇಳಿದ್ದಾರೆ. ಅದರಿಂದ ನಮಗೆ ನಿಷ್ಠುರ ಆಗೋದೇ ಜಾಸ್ತಿ. ನಾವು ನಮ್ಮ ಸ್ನೇಹದಲ್ಲಿ ಬಿರುಕು ಉಂಟಾಗುತ್ತೆ. ಆದಿನೂ ನಿಷ್ಠುರ ಆಗಿರುತ್ತೆ, ಅಂತ್ಯನೂ ನಿಷ್ಠುರ ಆಗಿರುತ್ತಂತೆ. ಅಂದರೆ ಆದಿ ಅಂದರೆ ಪ್ರಾರಂಭ. ಪ್ರಾರಂಭದಲ್ಲಿ ನಾವು ಈಗ ಅವರೊಬ್ಬರು ಬಂದು ನಮ್ಮ ಹತ್ರ ಸಹಾಯ ಕೇಳ್ತಾರೆ, ಸಾಲ ಕೇಳ್ತಾರೆ. ಆವಾಗ ನಾವು ಡೈರೆಕ್ಟಾಗಿ ನಮ್ಮ ಒಂದು ಪ್ರಿನ್ಸಿಪಲ್ ಏನಂತ ಕೇ ಹೇಳ್ತೀವಿ, ಏನಂತ ಅಂದರೆ, ಸಾರಿ ಮಗ, ನಾನು ಯಾರಿಗೂ ಸಾಲನೂ ಕೊಡೋಲ್ಲ, ಸಾಲನೂ ಕೇಳೋದಿಲ್ಲ, ಸಾಲನೂ ಇಸ್ಕೊಳ್ಳೋದಿಲ್ಲ, ಹೀಗೆ ಡೈರೆಕ್ಟಾಗಿ ಹೇಳ್ತೀವಿ. ಹೇಳಿದಾಗ ಅವ್ರ ಮನಸ್ಸಿನಲ್ಲಿ ಬೇರೆ ಥರ ಥಿಂಕಿಂಗೇ ಮಾಡೇ ಮಾಡ್ತಾರೆ. ಸಾಮಾನ್ಯವಾಗಿ ಬರುವಂಥ ಒಂದು ಆಲೋಚನೆ, ನೋಡು ಕೇಳಿದ ತಕ್ಷಣ ಅವನು ದುಡ್ಡಿದೆ ಅವನ ಹತ್ರ, ಅವ್ನು ಕೊಡಲಿಲ್ಲ ಅನ್ನೋ ಒಂದು ಬೇಜಾರು ಮಾಡ್ಕೊತಾರೆ. ಆಮೇಲೆ ನಮ್ಮ ಸ್ನೇಹನ ದೂರ ಮಾಡ್ಕೊತಾರೆ. ಸ್ವಲ್ಪ ದಿವಸಗಳ ಕಾಲ ಮಾತನ್ನ ಬಿಡ್ತಾರೆ. ಎಷ್ಟು ದಿವಸ ಬಿಡ್ತಾರೆ? ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ಒಂದು ಆರು ತಿಂಗಳಾದಮೇಲೆ ಅವ್ರು ಮತ್ತೆ ಟಾಕಿಂಗ್ ಕನ್ವರ್ಸೇಷನ್ಗೆ ಬಂದೇ ಬರ್ತಾರೆ ನಮ್ಮ ಹತ್ರ.
ಅವರಿಗೆ ನಮ್ಮ ಪ್ರಿನ್ಸಿಪಲ್ ಏನು ಅನ್ನೋದು ಅರ್ಥ ಆಗುತ್ತೆ. ಹಾಗೆಯೇ ಆ ಪ್ರಾರಂಭದಲ್ಲಿ ಈ ಥರ ನಿಷ್ಠುರ ಆಗ್ತೀವಿ. ಆ ಆದಿ ಅಂತ್ಯ ಇದೆಯಲ್ಲ, ಅಂತ್ಯದಲ್ಲಿ ಅಂತ್ಯ ಇದೆಯಲ್ಲ, ಅದು ಭಾಳ ಮುಖ್ಯ. ಅಲ್ಲಿ ಏನಾಗುತ್ತೆ ಅಂದರೆ, ನಾವು ಒಂದು ವೇಳೆ ಅವ್ರು ಕೇಳಿದಾಗ ಅವ್ರದ್ದು ಒತ್ತಾಯಕ್ಕೆ ಮಣಿದು ಅವರೊಂದು ನಾವೇನು ಮಾಡ್ತೀವಿ, ಆ ಒಂದು ಸಾಲವನ್ನು ಕೊಡ್ತೀವಿ. ಕೊಟ್ಟಾದಮೇಲೆ ಅವರು ಸಮಯಕ್ಕೆ ಸರಿಯಾಗಿ ಕೊಡೋದಿಲ್ಲ. ತುಂಬ ಜನ ಇವತ್ತು ಇದೇ ಫೇಸ್ ಮಾಡಿದ್ದಾರೆ. ನಾನು ಕೂಡ ಫೇಸ್ ಮಾಡಿದ್ದೀನಿ. ನನ್ನ ಕ ಹಳೆ ಕಂಪನಿಯಲ್ಲಿ ಒಬ್ಬ ಸ್ನೇಹಿತನಿಗೆ ಇದೇ ಥರ ಸಹಾಯ ಮಾಡಿ ಮೋಸ ಹೋಗಿದ್ದೀನಿ ಅಂತಲೇ ಹೇಳ್ತೀನಿ. ಅದು ವಾಪಸ್ ಅವ್ರು ಹಿಂತಿರುಗಿ ಕೊಡಲೂ ಇಲ್ಲ. ಸ್ವಲ್ಪ ಅಮೌಂಟ್ ಒಂದು ಸ್ವಲ್ಪ ಅಮೌಂಟ್ ಆದರೂ ಕೊಡ್ತಾರೆ, ಅದು ಕೂಡ ಕೊಡಲಿಲ್ಲ. ಈ ಥರ ತಪ್ಪುಗಳು ನಾವು ಅನುಭವಿಸಿದ್ವಿ ಸ್ನೇಹಿತರೆ. ಸೊ ಈಗ ನೋಡಿ, ಈ ಪುಸ್ತಕ ಓದಿದಾಗ ಇವೆಲ್ಲ ನಮ್ಮ ನನ್ನ ಲೈಫಲ್ಲಿ ಆದಂಥ ಕೆಲವೊಂದು ಘಟನೆಗಳು ನನಗೆ ಜ್ಞಾಪಕ ಬಂತು, ಮೆಲುಕಾಯಿತು. ಸೊ ನಾವು ಈಗಾದರೂ ಎಚ್ಚೆತ್ಕೊಳ್ಳೇಬೇಕಲ್ವ. ನೋಡಿ, ಅಂತ್ಯ ಹೇಗಿರುತ್ತೆ ಅಂತ ಅಂದರೆ, ಸಾಲ ಕೊಟ್ಟಿರ್ತೀವಿ, ಅವರೊಂದು ಟೈಮ್ ಪೀರಿಯಡ್ ತೊಗೊಂಡಿದ್ದಾರೆ, ಒಂದು ಆರು ತಿಂಗಳು ಒಂದು ವರ್ಷದಲ್ಲಿ ಕೊಡ್ತೀನಿ ಅಂತೇಳಿ. ಆ ಒಂದು ಟೈಮ್ ಪೀರಿಯಡ್ ಎಂಡ್ ಆಗ್ತಾ ಬಂದಾಗ ಅವ್ರು ಕೊಡೋದಿಲ್ಲ ಆ ಟೈಮಿಗೆ. ತುಂಬ ಜನ ಏನು ಮಾಡ್ತಾರೆ, ಕೊಡ್ತಾರೆ ತುಂಬ ಕಡಿಮೆ, ನೈಂಟಿ ಪರ್ಸೆಂಟ್ ಜನ ಕೊಡೋದೇ ಇಲ್ಲ. ಒಂದು ಹತ್ತು ಪರ್ಸೆಂಟ್ ಜನ ಕೊಡ್ತಾರೆ ತುಂಬ, ಅಂದರೆ ಆ ಟೈಮಿಗೆ ಕೊಡೋದಿಲ್ಲ. ಈಗ ಒಂದು ಅವಶ್ಯಕತೆ ಇರುತ್ತೆ, ಒಂದು ಆರು ತಿಂಗಳು ಟೈಮ್ ತೊಗೊಂಡಿರ್ತಾರೆ, ಆರು ತಿಂಗಳಾದಮೇಲೆ ಅವ್ರು ಹಣನೇ ಕೊಡೋದಿಲ್ಲ. ನಾವು ಕೇಳೋಕೆ ಹೋದಾಗ ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ, ಇನ್ನೊಂದು ಎರಡು ತಿಂಗಳು ಅಂತೇಳಿ ಹೇಳ್ತಾ ಹೇಳ್ತಾ ಒಂದು ವರ್ಷ ಎರಡು ವರ್ಷ ಈ ಥರ ಎಲ್ಲ ಮಾಡ್ತಾರೆ. ಆವಾಗ ಅಂಥ ಸಮಯಕ್ಕೆ ತೊಗೊಂಡು ಏನು ಪ್ರಯೋಜನ? ನಿಮಗೆ ಅವಶ್ಯಕತೆ ಇರುತ್ತೆ, ನೀವು ಅವ್ರ ಕಷ್ಟ ಅಂತ ಹೇಳ್ಕೊಂಡು ಅವ್ರಿಗೆ ಸಹಾಯ ಮಾಡಿರ್ತಾರೆ, ಅವರು ನಿಮ್ಮ ಸಮಯಕ್ಕೆ ಸರಿಯಾಗಿ ಹಿಂದಿರುಗಿಸ್ದೇ ಇದ್ದಾಗ ನಿಮಗೂ ಬೇಜಾರಾಗುತ್ತೆ. ಆವಾಗ ಏನಾಗುತ್ತೆ, ನಿಮ್ಮ ಅವರ ನಡುವೆ ಸ್ನೇಹದಲ್ಲಿ ಬಿರುಕು ಬಿಡುತ್ತೆ, ಮನಸ್ತಾಪಗಳು ಬರುತ್ತೆ, ಈ ಥರದ್ದೆಲ್ಲ ಸಮಸ್ಯೆಗಳಾಗುತ್ತೆ ಅನ್ನೋ ಕಾರಣಕ್ಕೆ ಅವರು ಈ ಪುಸ್ತಕದಲ್ಲಿ ಈ ಒಂದು ಪಾಯಿಂಟನ್ನು ತಿಳಿಸಿದ್ದಾರೆ. ಯಾರಿಗೂ ಸಾಲ ಕೊಡಬೇಡಿ, ಸಾಲ ಕೇಳಬೇಡಿ, ಸಾಲ ತಗೊಳ್ಬೇಡಿ ಅಂತೇಳಿ. ಅದು ನಿಜ ಅಲ್ವಾ ಸ್ನೇಹಿತರೆ? ಇದರಿಂದ ನಮ್ಮ ಜೀವನದಲ್ಲಿ ನಮ್ಮ ಸ್ನೇಹಿತರ ಹತ್ರ ಆಗಿರ್ಬೋದು, ರಿಲೇಟಿವ್ ಹತ್ರ ಆಗಿರ್ಬೋದು, ಈ ಥರ ಮನಸ್ತಾಪಗಳು, ಬಿರುಕುಗಳು ತುಂಬಾ ಬಂದಿದೆ. ಆಮೇಲೆ ಇನ್ನೊಂದು ಮುಖ್ಯವಾದ ವಿಚಾರ ಏನಂತ ಅಂದರೆ, ಕೆಲವರೆಲ್ಲ ಹೇಳ್ತಾರೆ, ಈಗ ಒಂದು ಸ್ವಲ್ಪ ದುಡ್ಡು ಬೇಕಾಗಿತ್ತು ಕೊಡೋ ಮಗ ಅಂತ ಕೇಳಿದಾಗ ಫ್ರೆಂಡ್ಶಿಪ್ಪಲ್ಲಿ ಕೆಲವ್ರ ಮಾತುಗಳು ಹೆಂಗಿರ್ತವೆ ಅಂದರೆ, ಏ ನಾನೇ ಪಾಪರ್ ಚಿಟ್ಟಿ, ನಾನೇ ಪಾಪರ್ ಚೀಟಾಗಿದ್ದೀನಿ, ಕೈಯಲ್ಲಿ ಜೇಬಲ್ಲಿ ಒಂದು ರೂಪಾಯಿ ಕಾಸಿಲ್ಲ, ನಯ ಪೈಸಾ ಇಲ್ಲ, ಮಂತ್ ಎಂಡು ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಯಾಕೆ ಆ ಥರ ಹೇಳ್ತೀರಾ? ಇರೋದನ್ನ ಹೇಳಿ. ನಿಮಗೆ ಕೊಡೋಕೆ ಇಷ್ಟ ಇಲ್ಲ ಅಂದರೆ ನಿಖರವಾಗಿ ನೇರವಾಗಿ ಹೇಳಿ, ಇಲ್ಲ ನಾನು ಕೊಡೋದಿಲ್ಲ, ಇದು ನನ್ನ ಪ್ರಿನ್ಸಿಪಲ್ಲು, ನಾನು ಯಾರ ಹತ್ರ ಯಾರಿಗೂ ಸಾಲ ಕೊಡೋಲ್ಲ, ಸಾಲ ತೊಗೊಳ್ಳೋದು ಇಲ್ಲ, ಇದು ನನ್ನ ಪ್ರಿನ್ಸಿಪಲ್ಲು, ನಾನು ಕೊಡೋ ನನ್ನ ಹತ್ರ ಹಣ ಇದೆ ಆದರೆ ನಾನು ಕೊಡೋದಿಲ್ಲ ಅಂತ ನೇರವಾಗೇ ಹೇಳಿ, ಅದ್ರಲ್ಲಿ ತಪ್ಪಿಲ್ಲ. ಅದನ್ನು ಬಿಟ್ಟು ಸುಳ್ಳುಗಳು ಹೇಳೋ ಅವಶ್ಯಕತೆ ಇಲ್ಲ. ನಾನು ಪಾಪರ್ ಚೀಟ್ ಆಗಿದ್ದೀನಿ, ನನ್ನ ಖಾಲಿ ಕೈ ಬರೀ ಖಾಲಿ ಜೇಬಾಗಿದೆ, ಮಂತ್ ಎಂಡು, ದುಡ್ಡಿಲ್ಲ, ಇದೆಲ್ಲ ಹೇಳೋಕೆ ಹೋಗ್ಬೇಡಿ. ಯಾಕಂದರೆ ಕೆಲವೊಂದು ದೇವತೆಗಳು ಅಸ್ತು ಅಂತಿರ್ತಾರಂತೆ. ಈಗ ನಾವೇನು ಅಂತೀವೋ ಅದೇ ಕೂಡ ಅದೇ ನಮ್ಮ ಜೀವನದಲ್ಲಿ ಆಗ್ಬಿಡುತ್ತೆ. ಹಂಗಾಗಿ ಆ ಥರ ಎಲ್ಲ ಮಾತನಾಡಲಿಕ್ಕೆ ಹೋಗ್ಬೇಡಿ. ಏನೇ ವಿಷಯಗಳು ನೇರವಾಗಿ ಮಾತಾಡಿ. ಬಾಯಲ್ಲಾಡಿದ್ದು ಬೆನ್ನಿಗೆ ಮೂಲ ಅನ್ನೋ ಥರ ನಾವು ಹಂಗೆ ಅಂದು ಅಂದು ಅದೇ ನಮಗೆ ನಿಜ ಆಗ್ಬಿಡುತ್ತೆ ನಿಜ ಜೀವನದಲ್ಲಿ. ಆ ಥರ ಮಾತುಗಳು ಬೇಡ. ನಮ್ಮ ನಾವು ಏನು ಹೇಳಬೇಕು ಅಂತಿದ್ದೀವೋ ಅದನ್ನು ನಿಖರವಾಗಿ ಸ್ಪಷ್ಟವಾಗಿ ಹೇಳೋಣ. ಸ್ನೇಹಿತರೆ, ಈ ಪಾಯಿಂಟ್ ನನಗೆ ತುಂಬ ಇಷ್ಟ ಆಯಿತು. ಇದು ನನ್ನ ಜೀ ನನ್ನ ಜೀವನದಲ್ಲಿ ನನಗಾಗಿರೋವಂಥ ಒಂದು ದೊಡ್ಡ ಹೊಡೆತ ಅಂತಲೇ ಹೇಳ್ಬೋದು. ಕ್ರೆಡಿಟ್ ಕಾರ್ಡ್ ನಮ್ಮ ಮಿಡಲ್ ಕ್ಲಾಸು ಲೋ ಕ್ಲಾಸ್ ಜನಗಳು ಮಾಡೋವಂಥ ಮೇಯ್ನ್ ತಪ್ಪು, ಸಾಮಾನ್ಯ ತಪ್ಪುಗಳು ಅಂತಂದರೆ, ಈ ಕ್ರೆಡಿಟ್ ಕಾರ್ಡ್ ಅಂತ ತೊಗೊಂಡಿರ್ತೀವಿ, ನಮ್ಮ ಕಷ್ಟಕ್ಕೆ ನಮಗೆ ಒಂದು ಒಂದು ಮೆಟೀರಿಯಲ್ ಒಂದು washing machine, fridge, T V, ಮನೆಗೆ ಬೇಕಾಗಿರೋಂಥ ಒಂದು ಸಾಮಗ್ರಿಗಳನ್ನ ತೊಗೊಳ್ಳೋದಕ್ಕೆ ಅಂತೇಳಿ ಕ್ರೆಡಿಟ್ ಕಾರ್ಡನ್ನ ತೊಗೊಂಡಿರ್ತೀವಿ. ಆದರೆ ಏನು ಮಾಡ್ತೀವಿ, ಯಾರೋ ಒಬ್ಬರು ಸ್ನೇಹಿತರು ನಮಗೆ ಆಪ್ತರಾಗಿರೋಂಥವ್ರು ಕೇಳಿದಾಗ, ಮಗ ಈ ಥರ ಕ್ರೆಡಿಟ್ ಕಾರ್ಡ್ ಕೊಡೋ, ನಾನು ಟಿ ವಿ ತೊಗೊಳ್ತೀನಿ, ನಾ ನನಗೆ ಅವಶ್ಯಕತೆ ಇರಲ್ಲ, ಅವ್ರಿಗೆ ಅವಶ್ಯಕತೆ ಇರುತ್ತೆ. ಅವಾಗ ಬಂದು ನಮ್ಮ ಹತ್ರ ಕೇಳ್ತಾರೆ. ಕೇಳಿದಾಗ ಏನೋ ಕೇಳಿದ್ನಲ್ಲ, ನನ್ನ ಹತ್ರ ಇದೆ ಕ್ರೆಡಿಟ್ ಕಾರ್ಡು, ಅವನಿಗೂ ಗೊತ್ತಿದೆ, ಲಿಮಿಟ್ ಎಲ್ಲ ಗೊತ್ತಿರುತ್ತೆ. ಕೊಟ್ಟಿಲ್ಲ ಅಂದರೆ ನಿಷ್ಠುರ ಆಗ್ತೀವಿ, ಬೇಜಾರು ಮಾಡ್ಕೊತಾನೆ. ಸರಿ, ಏನೋ ಕೇಳಿದಾನಲ್ಲ ಕೊಟ್ಬಿಡೋಣ, ನೆಕ್ಸ್ಟ್ ಇನ್ನೊಂದ್ಸಲ ನನಗೇನಾರು ಹೆಲ್ಪ್ ಬೇಕಾದರೆ ನಾನು ಅವನ ಹತ್ರ ತೊಗೊಳ್ಬೋದು, ಈಗ ಹೆಲ್ಪ್ ಮಾಡಿರ್ತೀನಲ್ಲ ಆ ಒಂದು ಇಂಟೆನ್ಷನಿಂದ ಅವನು ಕೂಡ ನನಗೆ ಪ್ರತ್ಯುತ್ತರವಾಗಿ ಹೆಲ್ಪ್ ಮಾಡ್ತಾನೆ ಅನ್ನೋ ಒಂದು ಭಾವನೆಯಿಂದ ನಾವು ಅವ್ರಿಗೆ ಸಹಾಯ ಮಾಡ್ತೀವಿ. ಆದರೆ ಆ ಮಾತನ್ನು ಕೆಲವರು ಉಳಿಸ್ಕೊಳ್ಳೋದೇ ಇಲ್ಲ ಸ್ನೇಹಿತರೆ. ಎಲ್ಲರೂ ಅಂತ ನಾನು ಹೇಳಲ್ಲ, ಕೆಲವರು ಉಳಿಸ್ಕೊಳ್ಳೋದಿಲ್ಲ. ಏನಂತ ಅಂದರೆ ಈಸ್ಕೊಳ್ತಾರೆ, ಕೊಟ್ಬಿಡ್ತೀವಿ, ಅವ್ರಿಗೆ ಬೇಕಾದಂಥ ವಸ್ತುಗಳನ್ನ ಅವ್ರ ಮನೆಗೆ ತೊಗೊಂಡಿರ್ತಾರೆ. ಆದರೆ ಆನ್ ಟೈಮಿಗೆ ದುಡ್ಡನ್ನು ಕಟ್ಟಿರೋ ಕಟ್ಟೋದಿಲ್ಲ ಕೆಲವರು. ಕಟ್ಟದೇ ಇದ್ದಾಗ ಆ ದುಡ್ಡನ್ನು ನಾವೇ ಕಟ್ಟಬೇಕಾಗತ್ತೆ. ಈ ಥರ ಸಮಸ್ಯೆ ಆಗುತ್ತೆ. ಆಮೇಲೆ ಇನ್ನೊಂದು ಏನಾಗುತ್ತೆ ಅಂದರೆ ನಮ್ಮ ಸಿಬಿಲ್ ಸ್ಕೋರ್ ಒಡ್ಸ್ಕೊಂಡು ಹೋಗುತ್ತೆ, ಅಂದರೆ ಕಡಿಮೆ ಆಗುತ್ತೆ. ಈ ಥರ ಎಲ್ಲ ಸಮಸ್ಯೆಗಳಾಗ್ತಾ ಬರುತ್ತೆ. ಆವಾಗ ಅಲ್ಲೂ ಕೂಡ ನಮ್ಮ ಫ್ರೆಂಡ್ಶಿಪ್ಪಲ್ಲಿ ಬಿರುಕು ಬಿಡುತ್ತೆ, ಮನಸ್ತಾಪ ಬರುತ್ತೆ, ಕೋಪ ಬರುತ್ತೆ, ಈ ಥರ ಎಲ್ಲ ಆಗುತ್ತೆ ಸ್ನೇಹಿತರೆ. ಇನ್ನೊಂದು ಎರಡನೇ ತಪ್ಪು ನಾವೇನು ಮಾಡ್ತೀವಿ ಅಂತ ಅಂದರೆ, ನಮ್ಮ ಹಳ್ಳಿ ಕಡೆ ಎಲ್ಲ ಕಡೆಯೂ ಕೂಡ ಈ ಸಾಮಾನ್ಯವಾಗಿ ಹಳ್ಳಿಗಳ ಕಡೆ ಏನಂತಂದರೆ ಈ ಚೀಟಿಗಳೆಲ್ಲ ಅಂತ ಮಾಡ್ತಾರೆ, ಚೀಟಿ ಫಂಡು ಈ ಥರ ಎಲ್ಲ ಮನೆ ಮಾಡ್ತಾರೆ. ಸೊ ಅಲ್ಲಿ ಏನಾಗುತ್ತೆ ಅಂತ ಅಂದರೆ, ಒಬ್ರು ಯಾರೋ ಸ್ಟಾರ್ಟಿಂಗಲ್ಲೇ ಚೀಟಿ ಸ್ಟಾರ್ಟ್ ಮಾಡಿರ್ತಾರೆ, ಸ್ಟಾರ್ಟಿಂಗಲ್ಲೇ ಚೀಟಿ ದುಡ್ಡನ್ನ ಎತ್ಕೊತಾರೆ. ಎತ್ಕೊಂಡಾದ್ಮೇಲೆ ಅವ್ರ ಮೇಲೆ ಒಂದು ನಂಬಿಕೆ ಇರೋದಿಲ್ಲ, ಯಾಕಂದರೆ ಅವರಲ್ಲಿ ಒಂದು ಆದಾಯ ಕಡಿಮೆ ಇರುತ್ತೆ. ಹಾಗಾಗಿ ಅಲ್ಲಿ ಚೀಟಿ ಜನಗಳೆಲ್ಲ ಏನು ಮಾಡ್ತಾರೆ, ಅವ್ರ ಆದಾಯ ಕಡಿಮೆ ಇದೆ, ಅವರು ಟೈಮ್ ಟು ಟೈಮ್ ಆನ್ ಟೈಮಿಗೆ ಚೀಟಿ ದುಡ್ಡನ್ನ ಕಟ್ತಾರೋ ಕಟ್ಟಲ್ವೋ ಅಂತೇಳಿ ಸುರುಟಿ ಕೇಳ್ತಾರೆ. ನಾವೀಗ ಚೀಟಿ ಹಾಕ್ತೀವಿ ಅಂತ ಒಬ್ರ ಹತ್ರ ಹೋದರೆ ಅವ್ರು ನಮ್ಮ ಹತ್ರ ಕಣ್ಣು ಮುಚ್ಕೊಂಡು ಚೀಟಿ ಹಾಕಿಸ್ಕೊಳ್ಳಲ್ಲ ಸ್ನೇಹಿತರೆ, ನಮ್ಮನ್ನು ಸೇರಿಸ್ಕೊಳ್ಳೋದಿಲ್ಲ. ನಮ್ಮ ಒಂದು ಬ್ಯಾಕ್ಗ್ರೌಂಡು ಕೂಡ ನೋಡ್ತಾರೆ, ಇವ್ರು ಏನು ಕೆಲಸ ಮಾಡ್ತಾರೆ, ಇವ್ರದ್ದು ಏನು ಆದಾಯ ಇದೆ, ಇವ್ರದ್ದು ಏನು ಅಸೆಟ್ ಇದೆ, ಇವ್ರ ಕೈಯಲ್ಲಿ ಆಗುತ್ತಾ, ಕಟ್ತಾರಾ, ತಿಂಗಳಾಗಲಿ ಸಿಕ್ಸ್ ಮಂತ್ಸ್ ಒನ್ಸ್ ಆಗಲಿ ಈ ಥರ ಕಟ್ಟೋಕ್ಕೆ ಕೆಪಾಸಿಟಿ ಇದೆಯಾ ಎಲ್ಲ ನೋಡ್ತಾರೆ. ನೋಡಿಬಿಟ್ಟೆ ಅವ್ರು ಸೇರಿಸ್ಕೊಳ್ಳೋದು. ಆವಾಗ ಏನಾಗುತ್ತೆ, ಅವ್ರಿಗೇನಾದರೂ ಒಂದು ಅನುಮಾನ ಇತ್ತು ಅಂದರೆ, ಇವ್ರ ಕೈಲಿ ಕಟ್ಟೋ ಕೆಪಬಿಲಿಟಿ ಇಲ್ಲ ಅನ್ನೋದೇನಾರು ಒಂದು ಅನ್ಸಲ್ಲಿ ಬಂತು ಅಂದರೆ, ನೋಡಪ್ಪ ನಿನ್ನನ್ನು ನಾವು ಚೀಟಿಗೆ ಸೇರಿಸ್ಕೊಳ್ಳೋಕ್ಕಾಗಲ್ಲ, ನೀನು ಯಾರೋ ಸುರುಟಿ ತೊಗೊಂಬ, ಆಮೇಲೆ ಬೇಕಾದ್ರೂ ನೋಡೋಣ ಅಂತೇಳಿ ಹೇಳ್ತಾರೆ. ಆವಾಗ ಏನು ಮಾಡ್ತಾರೆ ಅವರು, ಬರ್ತಾರೆ ನಮ್ಮ ಹತ್ರ. ಈಗ ಯಾರು ಒಂದು ಒಳ್ಳೆ ಕೆಲಸದಲ್ಲಿದ್ದು ಯಾರು ಆದಾಯ ಜಾಸ್ತಿ ಇರುತ್ತೋ ಅವ್ರ ಹತ್ರ ಬಂದು ಸಹಾಯ ಕೇಳ್ತಾರೆ. ಹಿಂಗೆ ಜಾಸ್ತಿ ಇರುತ್ತೋ ನಮ್ಮ ನಮ್ಮ ಹತ್ರ ಬಂದು ಅವರು ಸಹಾಯ ಕೇಳ್ತಾರೆ, ಈ ಥರ ನನ್ನ ಆದಾಯ ಕಡಿಮೆ ಇದೆ, ಅವ್ರು ನನ್ನ ಚೀಟಿಗೆ ಸೇರಿಸ್ಕೊತಾ ಇಲ್ಲ, ನೀನು ನನಗೆ ಬಂದು ಸಹಾಯ ಮಾಡು, ಸುರುಟಿ ಕೊಡು ಅಂತ ಹೇಳ್ತಾರೆ. ನಾವೇನು ಮಾಡ್ತೀವಿ, ಸುರುಟಿ ಅಲ್ವಾ ಅಂತೇಳಿ ಕಣ್ಣು ಹೋಗ್ಬಿಟ್ಟು ಕಣ್ಣು ಮುಚ್ಕೊಂಡು ಸುಮ್ಮನೆ ಸೈನ್ ಮಾಡಿ ಬರೋ ಅನ್ನೋದಲ್ಲ ಸ್ನೇಹಿತರೆ. ಸುರುಟಿ ಅಂದರೆ ಏನು ಫಸ್ಟ್ ಆಫ್ ಆಲು ಅದು ಏನಂತ ಅಂದರೆ, ಒಂದು ವೇಳೆ ಆ ವ್ಯಕ್ತಿ ಹಣವನ್ನು ಆ ಟೈಮಿಗೆ ಕಟ್ಟದೇ ಇದ್ದ ಪಕ್ಷದಲ್ಲಿ ಆ ಒಂದು ಹಣವನ್ನು ಕಟ್ಟೋದಕ್ಕೆ ನಾನು ಬದ್ಧನಾಗಿರ್ತೇನೆ, ನಾನು ಜವಾಬ್ದಾರಿ ತಗೊಳ್ತೇನೆ, ನಾನು ಕಟ್ಟುತ್ತೇನೆ ಅಂತ ಒಂದು ಒಪ್ಪಂದ ಮಾಡಿ ಕರಾರು ಮಾಡಿ ಬರ್ಕೊಡೋಂಥ ಒಂದು ಪತ್ರ ಅದು. ಅದು ನಾವು ಫಸ್ಟ್ ಅರ್ಥ ಮಾಡ್ಕೊಬೇಕು. ಬ್ಯಾಂಕಿಂಗ್ ಸೆಕ್ಟರ್ಗಳಲ್ಲೂ ಕೂಡ ಇದು ಆಗುತ್ತೆ. ಈ ಲೋನ್ ತೊಗೊಂಡಿರ್ತಾರೆ, ಲೋನ್ ತೊಗೊಂಡಾಗ ಕೆಲವ್ರಿಗೆ ಆ ಲೋನ್ ಅಮೌಂಟ್ ಸಾಕಾಗ ಸಾಕಾಗಿರೋದಿಲ್ಲ. ಯಾಕಂದರೆ ಆ ಲೋ ಲೋನ್ ತೊಗೊಂಡಾಗ ಏನಾಗುತ್ತೆ ಅಂತಂದರೆ ಅವರಿಗೆ ಒಂದು ಅವರ ಒಂದು ಇನ್ಕಮ್ ಏನಿರುತ್ತೋ ಅದ್ರ ಮೇಲೆ ಲೋನ್ ಆಗಿ ಲೋನ್ ಆಗ್ತಾಯಿರುತ್ತೆ. ಇನ್ಕಮ್ ಕಡಿಮೆ ಇದ್ದಾಗ ಇಷ್ಟೇ ಒಂದು ಲಿಮಿಟ್ ಅಂತ ಲೋನ್ ಅಂತ ಕೊಡ್ತಾರೆ. ಹಾಗಾಗಿ ಅವ್ರೇನು ಮಾಡ್ತಾರೆ, ನಮಗೆ ಇನ್ನೂ ಜಾಸ್ತಿ ಹಣ ಬೇಕಾಗಿರುತ್ತೆ, ಅವಶ್ಯಕತೆ ಇದೆ ಅಂದಾಗ ಆವಾಗಲೂ ಕೂಡ ನಮ್ಮ ಹತ್ರ ಬಂದು ಸಹಾಯ ಕೇಳ್ತಾರೆ. ನೀನು ಈ ಥರ ಒಂದು ಒಳ್ಳೆ ಕೆಲಸದಲ್ಲಿದೆಯಾ, ನಿನ್ನ ಇನ್ಕಮ್ ಈ ಥರ ಇದೆ, ನನಗೆ ಇಷ್ಟು ಲೋನ್ ಕೊಡೋದಿಲ್ಲ ಅಂತ ಹೇಳ್ತಿದ್ದಾರೆ, ನೀನು ಬಂದು ಸುರುಟಿ ಹಾಕಿದ್ರೆ ನಂಗೆ ಲೋನ್ ಆಗುತ್ತೆ, ನಂಗೆ ಹೆಲ್ಪ್ ಆಗುತ್ತೆ, ಬಂದು ಸಹಾಯ ಮಾಡು ಅಂತ. ಆವಾಗಲೂ ಕೂಡ ನಾವು ಹೋಗ್ಬಿಟ್ಟು ಒಂದು ಫ್ರೆಂಡ್ಶಿಪ್ಪಲ್ಲಿ ಒಂದು ಒಂದು ಅಕ್ಕರೆಯಲ್ಲಿ ಹೋಗ್ಬಿಟ್ಟು ಅದನ್ನು ಕೂಡ ನಾವು ಸುರುಟಿ ಮಾಡಿ ಕೊಟ್ಟು ಬರ್ತೀವಿ. ಮಾಡೋದು ಸುಲಭ ಸ್ನೇಹಿತರೆ, ಸೈನ್ ಮಾಡಿ ಬರೋದು, ಆದರೆ ಆಮೇಲೆ ಅನುಭವಿಸೋವಂಥ ಕಷ್ಟಗಳಿದೆಯಲ್ಲ ಅದು ನೋಡಿ. ನೀವು ಕೂಡ ತುಂಬ ಜನ ಇದು ತೊಂದರೆಗಳನ್ನ ಫೇಸ್ ಮಾಡಿರ್ತೀರ. ನಮ್ಮ ಒಂದು ಫ್ಯಾಮಿಲಿ ಕೂಡ ನಾವು ಫೇಸ್ ಮಾಡಿದ್ದೀವಿ. ಸುರುಟಿ ಹಾಕೋದ್ರಿಂದ ಎಷ್ಟು ಸಮಸ್ಯೆ ಆಗುತ್ತೆ ಅಂದರೆ, ಅವ್ರೇನಾದರೂ ಒಂದು ವೇಳೆ ಆನ್ ಟೈಮಿಗೆ ಆ ಒಂದು ಇ ಎಮ್ ಐ, ಸಾಲದ ಇ ಎಮ್ ಐನ ಕಟ್ಟಲಿಲ್ಲ ಅಂತ ಅಂದರೆ ಅವರು ನಮ್ಮನ್ನು ಹುಡ್ಕೊಂಬರ್ತಾರೆ, ನಮ್ಮನೆ ಬಾಗಿಲಿಗೆ ಬರ್ತಾರೆ. ಅವರು ಕಟ್ಟದೇ ಇದ್ದಂಥ ಪಕ್ಷದಲ್ಲಿ ನಾವು ಕಟ್ಟಬೇಕಾಗುತ್ತೆ ಆ ಒಂದು ಹಣವನ್ನು. ಇನ್ನೊಂದು, ಮನುಷ್ಯನ ಜೀವನ ದುಸ್ಥಿರ, ಯಾವಾಗ ಏನು ಬೇಕಾದರೂ ಆಗ್ಬೋದು. ಅವರೊಂದು ವೇಳೆ ಡೆತ್ ಆದರೆ, ಅಕಸ್ಮಾತಾಗಿ ಅಚಾನಕ್ಕಾಗಿ ಏನಾದ್ರು ಡೆತ್ ಆಯಿತು ಅಂದರೆ ಆ ಒಂದು ಸಂಪೂರ್ಣ ಹಣವನ್ನು ನಾವು ಕಟ್ಟಬೇಕಾಗತ್ತೆ. ಇಂಥ ಒಂದು ಪರಿಸ್ಥಿತಿ ಸಮಸ್ಯೆಗಳನ್ನ ನಾವು ಫೇಸ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ಇದೆಲ್ಲ ಮಾಡೋದಕ್ಕೆ ಮುಂಚೆ ನಾವು ತುಂಬ ಯೋಚನೆಗಳನ್ನ ಮಾಡಬೇಕು. ಮಾಡದೇ ಇರೋದು ಬೆಟರ್ ನನ್ನ ಪ್ರಕಾರ. ನೋಡಿ, ಅವರೊಂದು ಮಾತು ಹೇಳ್ಕೊಂಡಿದ್ದಾರೆ ಮೂಕನಹಳ್ಳಿ ರಂಗಸ್ವಾಮಿಯವರು. ಅವರು ಒಂದು ಫೈನಾನ್ಷಿಯಲ್ ಸ್ಟೇಟಸ್ ಒಂದು ಒಂದು ಟೈಮಲ್ಲಿ ಚೆನ್ನಾಗಾದಾಗ, ಅವರೊಂದು ಫೈನಾನ್ಷಿ ಫೈನಾನ್ಷಿಯಲ್ ಸ್ಟೇಟಸ್ ಚೆನ್ನಾಗಾದಾಗ, ಒಂದು ಅರ್ನಿಂಗ್ ಅಂತ ಇದ್ದಾಗ ಅವರು ಕೂಡ ಮನೆಗೆ ಬರೋರಿಗೆ ಸಹಾಯ ಅಂತೇಳಿ ಮಾಡ್ತಿದ್ರಂತೆ, ಹಣ ಸಹಾಯ. ಅದನ್ನು ಅವರ ದೊಡ್ಡಪ್ಪ ಗಮನಿಸ್ಬಿಟ್ಟು ಅವ್ರಿಗೆ ಹೇಳಿದ್ರಂತೆ, ನೀನು ಹಿಂಗೆ ಬರೋರಿಗೆ ಹೋಗೋರಿಗೆಲ್ಲ ಈ ಥರ ಸಹಾಯ ಮಾಡ್ತಿದ್ರೆ ನೀನೊಂದು ದಿವಸ ರೋಡಿಗೆ ಬರ್ತೀಯಾ, ಬೀದಿಗೆ ಬರ್ತೀಯಾ ನೋಡು ಅಂತ ಹೇಳಿದ್ರಂತೆ. ಯಾಕಂದರೆ ಸ್ನೇಹಿತರೆ, ಇವತ್ತು ಎಷ್ಟು ಜನಕ್ಕೆ ಎಷ್ಟು ಅಂತ ಸಹಾಯ ಮಾಡಲಿಕ್ಕಾಗತ್ತೆ ನೀವು? ಇವತ್ತು ಒಂದು ಎಕ್ಸಾಂಪಲ್ ನೋಡಿ, ಅನಿಲ್ ಅಂಬ ಅಂಬಾನಿಯವರು ಭಾರತದ ಅಗರ್ಭ ಶ್ರೀಮಂತ ಅವರು. ಅವರು ಶ್ರೀಮಂತರು, ಅವ್ರ ಹತ್ರ ಬೇಕಾದಷ್ಟು ಹಣ ಇದೆ ಅಂತೇಳಿ ಅವರು ಇಡೀ ಭಾರತದ ಬಡತನವನ್ನು ಹೋಗಲಾಡಿಸ್ತೀನಿ ಅಂತೇಳಿ ಎಲ್ರಿಗೂ ಸಹಾಯ ಮಾಡ್ತಾ ಬಂದರೆ ಅವರು ಒಂದು ಹತ್ತೇ ದಿವಸದಲ್ಲಿ ಬೇಕಾದ್ರೆ ಬೀದಿಗೆ ಬಂದುಬಿಡ್ತಾರೆ. ಯಾಕಂದರೆ ಆಗೋದಿಲ್ಲ, ಎಷ್ಟು ಜನಕ್ಕೆ ಅಂತ ಮಾಡಲಿಕ್ಕಾಗತ್ತೆ. ಹಾಗಾಗಿ ನಾವು ಏನೇ ಮಾಡಬೇಕಾದ್ರೂ ಥಿಂಕಿಂಗ್ ಮಾಡಬೇಕು. ಅವ್ರ ದೊಡ್ಡಪ್ಪವರು, ನಿನಗೆ ಕಷ್ಟ ಅಂತ ಬಂದಾಗ ಯಾರೂ ನಿನ್ನ ಬೆನ್ನಿಂದ ನಿಲ್ಲೋದಿಲ್ಲ, ನಿನ್ನ ತಲೆಗೆ ನಿನ್ನದೇ ಕೈ ಅಂತ ಹೇಳಿದ್ರಂತೆ. ನೋಡಿ ಎಂಥ ವಾಕ್ಯ ಸ್ನೇಹಿತರೆ, ಹಾಂ ಎಂಥ ಮಾತು. ಅದಕ್ಕೆ ನಾವು ಪೂರ್ವಜರ ಹಿರಿಯರ ಮಾತುಗಳನ್ನ ಕೇಳಬೇಕು ಅನ್ನೋದು ಇದೇ ಒಂದು ಕಾರಣಕ್ಕೆ. ನಾವು ತುಂಬ ನಿರ್ಲಕ್ಷ್ಯ ಮಾಡ್ತೀವಿ. ದಯವಿಟ್ಟು ಅಂಥ ತಪ್ಪುಗಳನ್ನ ನೀವು ಯಾರೂ ಮಾಡಬೇಡಿ. ಅವ್ರು ಹೇಳೋವಂಥ ಕೆಲವೊಂದು ಮಾತುಗಳಲ್ಲಿ ತುಂಬ ಅರ್ಥಪೂರ್ಣ ಇರುತ್ತೆ. ಅದನ್ನ ನಾವು ಅನುಸರಿಸಿದಾಗಿದ್ರೆ ನಮ್ಮ ಜೀವನದಲ್ಲಿ ಒಳ್ಳೆಯದೇ ಆಗುತ್ತೆ. ಆಮೇಲೆ ಇನ್ನೊಂದು, ಈ ಬಿಟ್ಕಾಯಿನ್ ಅಂತೆಲ್ಲ ಬಂದಿದೆ.
ಅದೆಲ್ಲ ಇತ್ತು. ಸೊ ಅದಕ್ಕೆ ಅದೆಲ್ಲ ಅದ್ರ ಮೇಲೆ ಹಣ ಹೂಡಿಕೆ ಮಾಡೋದು, ಇನ್ವೆಸ್ಟ್ ಮಾಡೋದು, ಈ ಥರ ತಪ್ಪುಗಳನ್ನೆಲ್ಲ ಮಾಡೋಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಯಾವಾಗ ಏರು ಏನಾಗುತ್ತೆ ಹೇಳಲಿಕ್ಕೆ ಬರಲ್ಲ, ಅದು ಏರುಪೇರು ಆಗ್ತಾ ಇರುತ್ತೆ. ಹಾಗಾಗಿ ಅಂಥ ಒಂದು ತಪ್ಪುಗಳನ್ನ ನೀವು ಯಾವುದೇ ಕಾರಣಕ್ಕೂ ಮಾಡಬೇಡಿ. ನೋಡಿ, ಒಂದು ಮಾತು ಹೇಳ್ತಾರೆ, ಕುದುರೆ ನಿಂತಾಗ ಹತ್ತಬೇಕಂತೆ, ಓಡೋ ಕುದುರೆ ಹತ್ತಕ್ಕೆ ಹೋದರೆ ಬಿದ್ದು ಅಲ್ಲಿ ಮುರ್ಕೊತೀವಿ, ಕರೆಕ್ಟ್ ಅಲ್ವಾ? ನೀ ಕುದುರೆ ನಿಂತಾಗ ಹತ್ತಬೇಕು, ಓಡೋ ಕುದುರೆ ಹತ್ತಕ್ಕೆ ಹೋದರೆ ಬಿದ್ದು ಅಲ್ಲಿ ಮುರ್ಕೊತೀವಿ ಸ್ನೇಹಿತರೆ. ಪರ್ಸ್ನಲ್ ಲೋನು ಪರ್ಸ್ನಲ್ ಲೋನ್ ಮಾಡ್ತಾರೆ ತುಂಬ ಜನ, ಅದು ಭಾಳ ದೊಡ್ಡ ತಪ್ಪದು, ಮಾಡಬಾರ್ದು. ಏನಕ್ಕೆ ಮಾಡ್ತೀರಾ ಪರ್ಸ್ನಲ್ ಲೋನು? ತುಂಬ emergency, life and death situation ಇದ್ದಾಗ ಮಾತ್ರ ಅದನ್ನು ಮಾಡಬೇಕು. ಏನೂ ಆಪ್ಷನ್ನೇ ಇಲ್ಲ, ನಮಗೆ ತುಂಬ ಕ್ರಿಟಿಕಲ್ ಕುತ್ತಿಗೆಗೆ ಬಂದಿದೆ, ಎಲ್ಲೂ ಹಣ ಅರೇಂಜ್ ಆಗಿಲ್ಲ, ಅಂಥ ಸಮಯದಲ್ಲಿ ಮಾತ್ರ ಪರ್ಸ್ನಲ್ ಲೋನ್ಗೆ ಹೋಗಬೇಕು. ಅದು ಬಿಟ್ಟು ಸುಮ್ಮ ಸುಮ್ಮನೆ ಪರ್ಸ್ನಲ್ ಲೋನ್ ಮಾಡೋ ಅಂಥದ್ದು. ಈಗ ಹೋಮ್ ಲೋನ್ ಮಾಡ್ಸಿರ್ತೀರಾ, ಹಣ ಸಾಕಾಗಲ್ಲ ಅಂತೇಳಿ ಮತ್ತೆ ಪರ್ಸ್ನಲ್ ಮಾಡಿ ಪರ್ಸ್ನಲ್ ಲೋನ್ ಮಾಡ್ತೀರಾ. ಯಾಕೆ ಅಂತಂದರೆ ಪರ್ಸ್ನಲ್ ಲೋನ್ ನಿಮಗೆ ಇಂಟ್ರೆಸ್ಟು, ಬಡ್ಡಿ ದರ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಇದನ್ನು ತುಂಬ ಜನ ಅರ್ಥ ಮಾಡ್ಕೊಳ್ಳೋದಿಲ್ಲ, ತಿಳ್ಕೊಳ್ಳೋದೇ ಇಲ್ಲ. ಸುಮ್ಮನೆ ಹಣ ಸಿಗುತ್ತೆ ಅಂತ ಲೋನ್ ಕೊಡ್ತಾರೆ ಅಂದರೆ ಸುಮ್ಮನೆ ಕೈ ಹಾಕ್ತೀರಾ, ಮಾಡ್ತೀರಾ. ಸೊ ಇದನ್ನು ನೀವು ಗಮನದಲ್ಲಿ ಇಟ್ಕೊಬೇಕು. ಆಮೇಲೆ insurance, life insurance, health insurance ಭಾಳ ಮುಖ್ಯ ಸ್ನೇಹಿತರೆ ನಮ್ಮ ಜೀವನದಲ್ಲಿ. ಅದನ್ನು ಎಲ್ಲರೂ ಕೂಡ ಮಾಡಿಸಿ. ಯಾಕಂತ ಅಂದರೆ ಇವತ್ತು ಲೈಫ್ ಇನ್ಸೂರೆನ್ಸ್ ಇರಲೇಬೇಕು. ನಾವು ಪ್ರೀಮಿಯಮ್ ಕಟ್ಟ ಇನ್ಸೂರೆನ್ಸ್ ಪ್ರೀಮಿಯಮ್ ಕಟ್ಟೋದು ನಾನು ಸಾಯಲಿ ರೋಗ ಬರಲಿ ಅಂತಲ್ಲ. ಒಂದು ವೇಳೆ ಅಚಾನಕ್ಕಾಗಿ ನಮಗೇನಾರು ತೊಂದರೆ ಆಗಿ ನಾವು ಡೆತ್ ಆದರೆ ಅಂಥ ಪಕ್ಷದಲ್ಲಿ ನಮ್ಮನ್ನು ನೆಚ್ಕೊಂಡಿರೋವಂಥ ನಮ್ಮ ಕುಟುಂಬಕ್ಕೆ ಅವರಿಗೆ ನೆರವಾಗಲಿ, ಅವರ ಒಂದು ಕಷ್ಟಕ್ಕೆ ಆಗಲಿ ಈ ಒಂದು ಇನ್ಸೂರೆನ್ಸ್ ಅನ್ನೋದು, ಇನ್ಸೂರೆನ್ಸ್ ಹಣ ಅಂತ ಅನ್ನೋದು. ಅದಕ್ಕಾಗಿ ಇದನ್ನು ಮಾಡಿಸುವಂಥದ್ದು ಇದು ನಮಗೆ ಭಾಳ ಮುಖ್ಯ ಸ್ನೇಹಿತರೆ. ಎಲ್ಲರೂ ಕೂಡ ಲೈಫ್ ಇನ್ಸೂರೆನ್ಸು ಹಾಗೆ ಹೆಲ್ತ್ ಇನ್ಸೂರೆನ್ಸು, ಆರೋಗ್ಯ ವಿಮೆ ಅದನ್ನು ಕೂಡ ಮಾಡಿಸಿ. ಯಾಕಂದರೆ ಇವತ್ತಿನ ಮನುಷ್ಯಂಗೆ ಯಾವಾಗ ಏನು ಕಾಯಿಲೆ ಯಾವ ಟೈಮಲ್ಲಿ ಬರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಅದರಲ್ಲೂ ಹಾರ್ಟ್ ಅಟ್ಯಾಕ್ ಅನ್ನೋದು ಕೆಟ್ಟ ನನ್ನ ಮಗನ ಕಾಯಿಲೆ, ಯಾವಾಗ ಯಾವ ವಯಸ್ಸಲ್ಲಿ ಬರುತ್ತೆ ಹೇಳಕ್ಕೆ ಬರಲ್ಲ. ಬಿ ಪಿ ಶುಗರ್ ಇನ್ನು ನಿಮಗೆಲ್ಲ ಗೊತ್ತಿರುವಂಥ ಅಣ್ಣ ತಮ್ಮ ಇದ್ದಂಗೆ ಯಾವಾಗ ಬೇಕು ಆವಾಗ ಅಂಟ್ಕೊತಾ ಇರುತ್ತೆ. ಅದರಲ್ಲೂ ಈ ಚಿಕ್ಕ ಚಿಕ್ಕ ಏಜ್ಗಳಲ್ಲಿ ಕಾಣಿಸ್ಕೊತಾ ಇದೆ. ಸಾರಿ, ಮೂವತ್ತು ವರ್ಷ ನಲ್ವತ್ತು ವರ್ಷಕ್ಕೆಲ್ಲ ಈ ಕಾಯಿಲೆಗಳೆಲ್ಲ ಬರ್ತಾ ಇದೆ. ಹಾರ್ಟ್ ಅಟ್ಯಾಕ್ ಆಗಲಿ, ಬಿ ಪಿ ಆಗಲಿ, ಶುಗರ್ ಆಗಲಿ. ಹಾಗಾಗಿ ನಾವು ಹೆಲ್ತ್ ಇನ್ಸೂರೆನ್ಸ್ ಪ್ರಮುಖವಾಗಿ ಮಾಡಿಸ್ಲೇಬೇಕು ಸ್ನೇಹಿತರೆ. ಹಾಗೆ ಲೈಫ್ ಇನ್ಸೂರೆನ್ಸು ಕೂಡ. ಇದರಿಂದ ನಮ್ಮ ಹಾಸ್ಪಿಟಲೈಸೇಷನ್, ಯಾಕಂದರೆ ಹಾಸ್ಪಿಟಲ್ ಅಂದರೆ ದೊಡ್ಡ ದಂಧೆ ಆಗೋಗಿದೆ. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ ನಾವು ಅಷ್ಟೊಂದು ಹಣನ ಭರಿಸ್ಲಿಕ್ಕಾಗಲ್ಲ. ಒಳ್ಳೊಳ್ಳೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲಿಗೆ ಹೋಗ್ತೀವಿ ಅಂದರೆ ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚಾಗುತ್ತೆ. ಹಾಗಾಗಿ ನಾವು ಮುನ್ನೆಚ್ಚರಿಕೆಯಾಗಿ ನಮ್ಮ ಒಂದು ಹಿತದೃಷ್ಟಿಯಿಂದ ನಾವು ಹೆಲ್ತ್ ಇನ್ಸೂರೆನ್ಸ್ ಮಾಡಿಸೋದು ಭಾಳ ಮುಖ್ಯ ಸ್ನೇಹಿತರೆ. ಎಲ್ಲರೂ ಕೂಡ ಅದನ್ನು ಮಾಡಿಸಿ ಅದರ ಉಪಯೋಗನ ಪಡ್ಕೊಳ್ಳಿ ಸ್ನೇಹಿತರೆ. ಕೊನೆಯದಾಗಿ ಸ್ನೇಹಿತರೆ, ಒಂದು ವರ್ಡ್ ಹೇಳಿದ್ದಾರೆ, prevention is better than cure. Prevention is better than cure ಅಂದರೆ ರೋಗ ಬಂದು ರೋಗ ಬಂದ ಮೇಲೆ ಅಳೋದಕ್ಕಿಂತ ರೋಗ ಬರದೇ ಇರೋ ಹಾಗೆ ನೋಡ್ಕೊಳ್ಳೋದು ಭಾಳ ಉತ್ತಮ. ರೋಗ ಬಂದ ಮೇಲೆ ಅಳೋದಕ್ಕಿಂತ ರೋಗ ಬರದೇ ಇರೋ ಹಾಗೆ ನೋಡ್ಕೊಳ್ಳೋದು ಭಾಳ ಉತ್ತಮ ಅಂತೇಳಿ prevention is better than cure ಅಂತ ಹೇಳಿದ್ದಾರೆ. ಎಂಥ ವರ್ಡು ಸ್ನೇಹಿತರೆ. ಆರ್ಥಿಕ ಆರೋಗ್ಯಕ್ಕೆ ಬೇಕಾದ ಮನೆಮದ್ದುಗಳು, ದಯಮಾಡಿ ಈ ಒಂದು ಪುಸ್ತಕವನ್ನು ನೀವೆಲ್ಲರೂ ಕೂಡ ಓದಿ ಸ್ನೇಹಿತರೆ. ನಿಮ್ಮ ಸ್ನೇಹಿತರಿಗೆ ಈ ಪುಸ್ತಕವನ್ನು ಉಡುಗೊರೆಯಾಗಿ ಕೊಡಿ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ನಾನು ನಿಮ್ಮಲ್ಲಿ ನಿಮ್ಮೆಲ್ರಿಗೂ ಕೂಡ ನಿಮ್ಮ ಒಂದು ಆರ್ಥಿಕ ಜೀವನ ಸಂತೋಷದಾಯಕವಾಗಿರಲಿ, ಸ ಆನಂದಮಯವಾಗಿರಲಿ ಅಂತೇಳಿ ನಾನು ಶುಭ ಹಾರೈಸ್ತೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ನೆಕ್ಸ್ಟು ಒಂದು ಹೊಸ ವಿಚಾರದೊಂದಿಗೆ, ಒಂದು ಹೊಸ ಟಾಪಿಕೊಂದಿಗೆ ನಾನು ನಿಮ್ಮ ಮುಂದೆ ಬರ್ತಾಯಿದ್ದೀನಿ. ಅಲ್ಲಿವರೆಗೂ ನಿಮ್ಮೆಲ್ರಿಗೂ ಶುಭವಾಗಲಿ. Take care, bye bye.